ನಮಸ್ತೆ, ಆರೋಗ್ಯ ಜೋತಿಷ್ಯ. ಜ್ಯೋತಿಷ್ಯದಿಂದ ಆರೋಗ್ಯ ಅನಾರೋಗ್ಯದ ಬಗ್ಗೆ ತಿಳಿದುಕೊಳ್ಳಿ. ಮಂಗಳವಾರ ನಿಮಗೆ ಕಾಯಿಲೆ ಏನಾದರೂ ಬಂದಿದ್ದರೆ ಪಂಚಮಿ ತಿಥಿ ಅಥವಾ ಆರಿದ್ರ ನಕ್ಷತ್ರದಲ್ಲಿ, ಅಥವಾ ಬುಧವಾರ ತೃತೀಯ ತಿಥಿ ಉತ್ತರಾಷಾಢ ನಕ್ಷತ್ರ, ಗುರುವಾರ ಷಷ್ಠಿ ಶತವಾರ ನಕ್ಷತ್ರ, ಶುಕ್ರವಾರ ಅಷ್ಟಮಿ ಅಶ್ವಿನಿ ನಕ್ಷತ್ರ, ಶನಿವಾರ ನವಮಿ ಪೂರ್ವಾಷಾಢ ನಕ್ಷತ್ರ, ರವಿವಾರ ದ್ವಾದಶಿ ಮಖ ನಕ್ಷತ್ರ, ಸೋಮವಾರ ಏಕಾದಶಿ ವಿಶಾಖ ನಕ್ಷತ್ರ, ರವಿವಾರ ಚತುರ್ದಶಿ ಆರಿದ್ರ ನಕ್ಷತ್ರ, ಮಂಗಳವಾರ ನವಮಿ ಆಶ್ಲೇಷ ನಕ್ಷತ್ರ, ಶನಿವಾರ ಚತುರ್ದಶಿ ಮಖ ನಕ್ಷತ್ರ. ಈ ತಿಥಿ ವಾರ ನಕ್ಷತ್ರಗಳ ಮೇಲಿದ್ದ ಬಂದಿದ್ದರೆ ನಿಮಗೆ ರೋಗ ಅದು ಅಶುಭದಾಯಕವಾಗಿರುತ್ತದೆ. ಅನಾರೋಗ್ಯ ತುಂಬ ಕಾಡಬಹುದು ರವಿವಾರ, ಮಂಗಳವಾರ, ಶನಿವಾರ ಬಂದಿದ್ದರೆ. ಅಂದರೆ ಗುಣ ಆಗಲು ತುಂಬ ಟೈಮ್ ತೆಗೆದುಕೊಳ್ಳುತ್ತದೆ. ತಿಥಿಗಳಲ್ಲಿ ಚತುರ್ಥಿ, ಅಷ್ಟಮಿ, ಚತುರ್ದಶಿ, ಅಮಾವಾಸ್ಯೆ ಈ ತಿಥಿಗಳಲ್ಲಿ ಬಂದರೆ ಕಾಡಾಟ ಹೆಚ್ಚಾಗಿರುತ್ತದೆ. ಕೆಲವು ಶಾಂತಿಗಳನ್ನು ಮಾಡಿಕೊಂಡರೆ ಬೇಗ ಪರಿಹಾರ ಮಾಡಿಕೊಳ್ಳಬಹುದು. ಮುಂದಿನ ವಿಡಿಯೋದಲ್ಲಿ ಮಂತ್ರಗಳ ಬಗ್ಗೆ ಹೇಳುತ್ತೇನೆ.